ವಿವೇಕಜ್ಯೋತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಇಂದಿನ ವಿಡಿಯೋದಲ್ಲಿ ರಸಪ್ರಶ್ನೆಯಲ್ಲಿ ಭಾಗವಹಿಸಿದ ಮಕ್ಕಳ ಅಂಕಗಳನ್ನು ಹೇಗೆ ಪರೀಕ್ಷಿಸುವುದು ಅನ್ನೋದನ್ನು ನೋಡೋಣ. ಮೊದಲಿಗೆ ತಾವು ವಿದ್ಯಾವಾಹಿನಿ ಅಂಥೇಳಿ ಟೈಪ್ ಮಾಡಿ ಸರ್ಚ್ ಕೊಡಿ. ಈಗಾಗಲೇ ನೀವು ಇದೇ ವಿದ್ಯಾವಾಹಿನಿ ಪೋರ್ಟಲಲ್ಲಿ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಿರ್ತೀರಿ. ಹಾಗಾಗಿ ಅದನ್ನು ಸರ್ಚ್ ಕೊಟ್ಟ ನಂತರ ಇಲ್ಲಿ ಮೊದಲಿಗೆ ಕಾಣುವಂಥ ವಿದ್ಯಾವಾಹಿನಿ ಮೇಲೆ ಕ್ಲಿಕ್ ಮಾಡಿ. ತಮಗಿಲ್ಲಿ ಕೆಳಗಡೆ ಕಾಣ್ತಿದೆ, ಇಲ್ಲಿ ರಸಪ್ರಶ್ನೆ ಸ್ಪರ್ಧೆ ಕ್ವಿಜ್ ಕಾಂಪಿಟೇಷನ್ ಅಂತಿದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಆಗ ತಮಗೊಂದು ಇಂಟರ್ಫೇಸ್ ಕಾಣುತ್ತೆ. ಹಾಗೆ ಕೆಳಗಡೆ ಸ್ಕ್ರೋಲ್ ಮಾಡಿ. ಇಲ್ಲಿ ಕೆಳಗಡೆ ತಾವು ನೋಡ್ಬೋದು, ಪ್ರಾರಂಭಿಸಲು ಇಲ್ಲಿ ಕ್ಲಿಕ್ ಮಾಡಿ, ಕ್ಲಿಕ್ here to start ಅಂತಿದೆ, ಇದರ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ತಮಗಿಲ್ಲಿ ಒಂದಷ್ಟು ಆಪ್ಷನ್ಗಳು ಕಾಣ್ತವೆ. ಇಲ್ಲಿ ನಾನು ಮೊಬೈಲನ್ನು ಲ್ಯಾಂಡ್ಸ್ಕೇಪ್ ಮಾಡಿದ್ದೀನಿ, ಹಾಗಾಗಿ ಎಲ್ಲ ಆಪ್ಷನ್ಗಳು ಈ ಥರ ಕಾಣ್ತವೆ. ಇದು ಪೋರ್ಟ್ರೇಟ್ ಇದ್ದರೆ ತಾವುಗಳು ನೋಡ್ಬೋದು. ಇಲ್ಲಿ ಮೇಲ್ಗಡೆಗೆ 3 ಲೈನ್, ಈ 3 ಲೈನ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಿಮಗಿಲ್ಲಿ ಆಪ್ಷನ್ಗಳು ಈ ಥರ ಶೋ ಆಗ್ತವೆ. ಒಂದು ವೇಳೆ ಅದೇನಾದರೂ ಹಿಂಗೆ ಲ್ಯಾಂಡ್ಸ್ಕೇಪ್ ಇದ್ದರೆ ಅವೆಲ್ಲವೂ ತಾವೇ ಇಲ್ಲಿ ಶೋ ಆಗ್ತಿರ್ತವೆ. ಅದರಲ್ಲಿ ನೀವು ಅಂಕಗಳನ್ನು ಪರಿಶೀಲಿಸಿ ಅಂತಿದೆ, ಇದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ತಮಗಿಲ್ಲಿ ಕೆಳಗಡೆ ಸ್ಕೋರ್ ಪರಿಶೀಲಿಸಿ, ಚೆಕ್ ಸ್ಕೋರ್ ಅಂತಿದೆ. ಮೊದಲಿಗೆ ವಿದ್ಯಾರ್ಥಿಯ SATS ಸಂಖ್ಯೆಯನ್ನು ಎಂಟ್ರಿ ಮಾಡಬೇಕು. ಇಲ್ಲಿ ತಮಗೆ ಕಾಣ್ತಿರ್ಬೋದು. ಇಲ್ಲಿ ನಾನು ಒಂದು ಮಗುವಿನ SATS ನಂಬರನ್ನು ಎಂಟ್ರಿ ಮಾಡ್ತೀನಿ. ಎಂಟ್ರಿ ಮಾಡಿದ ಮೇಲೆ ಹಾಗೆ ಕೆಳಗಡೆ ಡ್ರ್ಯಾಗ್ ಮಾಡಿ. ಇಲ್ಲಿ ತಾವು ನೋಡ್ಬೋದು, ಸುತ್ತಿನ ಆಯ್ಕೆ ಸೆಲೆಕ್ಟ್ ರೌಂಡ್ ಅಂತಿದೆ. ಈ ಟ್ರಯಲ್ ರೌಂಡ್ ಇದೆ ಅಂತಿದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ತಮಗೆ ಕಾಣುತ್ತೆ. ಈಗ ನಿಮ್ಗೆ ಯಾವ ಹಂತದ ಬ್ಲಾಕ್ ಮಟ್ಟದ ಸುತ್ತಿನ ಅಂಕ ಬೇಕಾದರೆ ಜಿಲ್ಲಾ ಮಟ್ಟದ್ದು, ವಿಭಾಗ ಮಟ್ಟ, ಹಾಗೆ ರಾಜ್ಯ ಮಟ್ಟ. ಈಗ ಸದ್ಯ ಬ್ಲಾಕ್ ಮಟ್ಟದ ಲೆವೆಲನ್ನು ಮಕ್ಕಳು ಮುಗಿಸಿದ್ದಾರೆ ಎರಡು ತರಗತಿಯವರು ಇಂದಿನವರೆಗೆ. ಅಂದರೆ ದಿನಾಂಕ 14 ಇವತ್ತು, ನಾಳೆ 15 6ನೇ ತರಗತಿ, 7ನೇ ತರಗತಿ ಇದೆ, ನಾಡ್ದು 8. ಹೀಗೆ ನಾವು ಇವಾಗ ಬ್ಲಾಕ್ ಮಟ್ಟದ ಒಂದು ಅಂಕಗಳನ್ನು ಪರೀಕ್ಷೆ ಮಾಡೋ, ಅಂದರೆ 5 ಮತ್ತು 6ನೇ ತರಗತಿ ಮಕ್ಕಳು ಈಗಾಗಲೇ ಕ್ವಿಜ್ನಲ್ಲಿ ಭಾಗವಹಿಸಿ ಆಗಿದೆ. ಹಾಗಾಗಿ ಇಲ್ಲಿ ಬ್ಲಾಕ್ ಮಟ್ಟದ ಅಂಥೇಳಿ ನಾವು ಆಯ್ಕೆ ಮಾಡೋಣ. ಅದಾದಮೇಲೆ ಕೆಳಗಡೆ ಭದ್ರತಾ ಕೋಡ್, ಸೆಕ್ಯೂರಿಟಿ ಕೋಡ್ ಕಾಣ್ತಾ ಇದೆ ತಮಗೆ. ಇಲ್ಲಿರುವಂಥ ಈ ಸೆಕ್ಯೂರಿಟಿ ಕೋಡನ್ನು ಇಲ್ಲಿ ಕೆಳಗಡೆ ಎಂಟ್ರಿ ಮಾಡಬೇಕು. ಎಂಟ್ರಿ ಮಾಡಿದ ಮೇಲೆ ಕೆಳಗಡೆ ತಮಗಿಲ್ಲಿ ಸಬ್ಮಿಟ್ ಬಟನ್ ಕಾಣ್ತಿದೆ, ಸಲ್ಲಿಸಿ ಅಂತಿದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡಿ. ಆಗ ತಮಗೆ ಒಂದು ಇಂಟರ್ಫೇಸ್ ಕಾಣುತ್ತೆ, ಯಾವ ಕ್ಲಾಸು, ಏನು, ಸ್ಟೂಡೆಂಟ್ ನೇಮು, ಕೊನೆಗೆ ತಾವು ತೆಗೆದುಕೊಂಡಂಥ ಅಂಕ ಎಷ್ಟು ಇಲ್ಲಿ ಕಾಣ್ತಿದೆ. ಈ ತೆಗೆದುಕೊಂಡ ಅಂಕದ ಜೊತೆಗೆ ಕೆಳಗಡೆ ನೀವು ಎಷ್ಟು ಸಮಯವನ್ನು ಬಳಸಿದ್ರಿ ಅದು ಸೆಕೆಂಡ್ಸಲ್ಲಿ ಕೊಟ್ಟಾರೆ, ಅಂದರೆ ನೀವು ಎಷ್ಟು ಅಂಕಗಳನ್ನು ಪಡೆದಿರಿ ಅನ್ನೋದನ್ನು ಇಲ್ಲಿ ತಾವುಗಳು ನೋಡ್ಬೋದು. ಹೌದು, ಎಲ್ಲರಿಗೂ ಧನ್ಯವಾದಗಳು.